ಅಯ್ಯಪ್ಪ, ಸುಸ್ತಾಗೋಯ್ತು ಕಣೋ.
ನನಗೂ ಅಷ್ಟೇ ಬಂಗಾರಿ, ಕೆಲಸ ಹುಸಿ ಇರಲಿಲ್ಲ. ಆ ಹೋಟ್ಲು ತುಂಬ ರಶ್ಶು, ಯಾವಾಗಲೂ ಜನ ಇರ್ತಾರೆ. ಸಪ್ಲೈ ಮಾಡಿ ಮಾಡಿ ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ. ನಿಮ್ಮದು ಬಟ್ಟೆ ಅಂಗಡಿ ತಾನೇ, ಏನು ಕೆಲಸ ಇರುತ್ತೆ? ಆರಾಮ್ ತಾನೇ?
ಏನು ಆರಾಮ್ ನಿನ್ ತಲೆ? ಬಂದವ್ರಿಗೆಲ್ಲ ಬಟ್ಟೆ ಎಲ್ಲ ತೋರಿಸ್ಬೇಕು, ಅವ್ರು ಯಾವ್ದು ತಗೊಳಕಿಲ್ಲ. ತಗೊಳೋದಕ್ಕೆ 10-20 ತೆಗಿಸ್ ಮಡಗ್ತಾರೆ. ಅದನ್ನೆಲ್ಲ ಮಡ್ಚಿ ಮಡ್ಚಿ ಇಡೋಷ್ಟರಲ್ಲಿ ಸಾಕಾಗೋಯ್ತದೆ. ಉಫ್, ನಂಗಂತೂ ಸುಸ್ತಾಗೋಯ್ತು.
ಸರಿ ಹೋಗು, ಅಡುಗೆ ಮಾಡು, ಊಟ ಮಾಡೋಣ.
ಏನು ಅರುಣ್, ನೀನು ಹೋಟ್ಲಲ್ಲಿ ಇದೆಯಾ? ನೀನು ಸುಸ್ತಾಗಿ ಬಂದಿರ್ತೀಯ ಕೆಲಸ ಮಾಡಿ, ನಾನು ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತೀನಿ. ಹೋಟ್ಲಲ್ಲೇ ಪಾರ್ಸಲ್ ಕಟ್ಸ್ಕೊಂಡ್ ಬರ್ಬೋದು ತಾನೆ? ಇಬ್ರಿಗೂ ತರ್ಬೋದಿತ್ತಾನೆ?
ಬರೀ ಹೋಟ್ಲು ಹೋಟ್ಲು ಅನ್ನು, ಹೋಟ್ಲು ಊಟ ಜಾಸ್ತಿ ತಿನ್ನಬಾರ್ದು. ಎಷ್ಟು ತಿನ್ನೋಕ್ಕಾಗುತ್ತೆ ಹೋಟ್ಲು ಊಟ? ಮನೇಲೇ ಮಾಡು, ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಆರೋಗ್ಯವಾಗಿದ್ರೆ ಅಷ್ಟೇ ಸಾಕು. ಒಂದ್ಸಲ ಚೆನ್ನಾಗಿ ಹೋಟ್ಲಲ್ಲಿ ತಿಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದೆ, ನೆನಪಿದ್ಯಾ?
ಅವತ್ತೇನೋ ಸ್ವಲ್ಪ ಜಾಸ್ತಿ ಆಯಿತು, ಅದಕ್ಕೆ ಹಂಗಾಗೋಯ್ತು. ಪದೇ ಪದೇ ಹಂಗೆ ಆಗುತ್ತಾ? ಪ್ರಪಂಚದಲ್ಲಿ ಯಾರು ಹೋಟ್ಲಲ್ಲಿ ಊಟ ತಿನ್ನೋದೇ ಅಲ್ವಾ? ನೀನು ಬರೀ ದುಡ್ಡು ಖರ್ಚಾಗುತ್ತೆ ಅಂತ.
ಹೌದು, ಅದು ಕೂಡ ಹೌದು. ಇಬ್ರಿಗೆ ಊಟ ತರಬೇಕು ಅಂದರೆ 100-150 ರೂಪಾಯಿ ಆಯ್ತದೆ. ಅದೇ 150 ರೂಪಾಯಿ ಸಾಮಾನು ತಂದರೆ ಮೂರೊತ್ತು ಮನೇಲೇ ಮಾಡ್ಕೊ ತಿನ್ಬೋದು ಗೊತ್ತಾ? ಹೋಗು, ಸುಮ್ಮನೆ ಅಡುಗೆ ಮಾಡೋಗು. ಮೊದಲೇ ನಾವಿರೋ ಪರಿಸ್ಥಿತಿ ಸರಿ ಇಲ್ಲ, ಬಾಡಿಗೆ ಕಟ್ಟಬೇಕು. ಸುಮ್ಮನೆ ಹೋಟ್ಲು ಹೋಟ್ಲು ಅನ್ಕೊಂಡು ದುಡ್ಡೆಲ್ಲ ವೇಸ್ಟ್ ಮಾಡಬಾರ್ದು, ಮಾಡೋಗು.
ನೀನು ಬರೀ ಇದೇ ಆಯಿತು, ಹೋಗು. ನನಗೂ ಸುಸ್ತಾಗದೆ ಮಾಡೋಕ್ಕಾಯ್ಕಿಲ್ಲ. ಇವತ್ತೊಂದಿನ ನೀನೇ ಅಡುಗೆ ಮಾಡಿಬಿಡೋ, ನನ್ಗೆ ಆಗ್ತಿಲ್ಲ.
ಏನು ಬಂಗಾರಿ ನೀನು, ನನಗೆ ಅಡುಗೆ ಮಾಡೋಕೆ ಹೇಳ್ತೀಯಲ್ಲ? ಹೋಟ್ಲಲ್ಲಿ ಎಷ್ಟು ಕೆಲಸ ಆಯಿತು ಗೊತ್ತಾ?
ಓ, ನಾನೇನು ಸುಮ್ಮನೆ ಕುತ್ಕೊಂಡು ಆರಾಮಾಗಿ ಅಲ್ಲಿ ಮಲ್ಕೊಂಡು ಬಂದಿದ್ದೀನಾ? ನಾನು ಕೆಲಸ ಮಾಡೇ ಬಂದಿರೋದು. ನಾವು ಮನುಷ್ಯರು, ನಮಗೂ ಸುಸ್ತಾಗುತ್ತೆ. ಇರು ಮಾಡೋ ತನಕ, ಇಲ್ಲಾಂದ್ರೆ ನೀನೇ ಮಾಡು.
ಚೆನ್ನಾಗಿ ಹೇಳ್ತೀಯಾ ಬಿಡು.
ಮತ್ತೆ ನೀನೇ ಹೇಳಿ, ಸುಮ್ಮನೆ ಒಳ್ಳೆ ತಲೆ ಕೆಡಿಸ್ಬೇಡ. ಹಾಂ, ಹಂಗ್ತಾನೆ. ಅಡುಗೆ ಮಾಡೋಕೆ ಏನು ಸಾಮಾನಿಲ್ಲ ಗೊತ್ತಾ? ಹೋಗಿ ನೋಡೋಗು, ನಾನು ಮರ್ತೇ ಬಿಟ್ಟಿದೆ.
ಏನು ಸಾಮಾನಿಲ್ವಾ?
ಇಲ್ಲ, ತರಕಾರಿ, ಅಕ್ಕಿ, ಬೇಳೆ ಏನೂ ಇಲ್ಲ.
ಮತ್ತೆ ಮೊದಲೇ ಹೇಳೋದಲ್ವಾ?
ಹೇಳೋದು ಮರ್ತೋಯ್ತು. ಇವಾಗ ಅಡುಗೆ ಮಾಡೋಕ್ಕೂ ಏನಿಲ್ಲ, ಅದಕ್ಕೆ ಹೋಟ್ಲಲ್ಲಿ ತಂದ್ಬಿಡು.
ದುಡ್ಡು ಇಲ್ಲ ಬಂಗಾರಿ ನನ್ನ ಹತ್ರ.
ದುಡ್ಡಿಲ್ವಾ? ಮತ್ತೆ ಇವಾಗ ಹಸ್ಕೊಂಡು ಮಲ್ಕೋಬೇಕಾ?
ನೀವು ಸ್ವಲ್ಪ ಮುಂದಾಗಿ ಹೇಳೋದಲ್ವಾ? ಓನರ್ ಹತ್ರ ದುಡ್ಡು ಇಸ್ಕೋತಾ ಇದ್ದೆ. ನಿಜವಾಗ್ಲೂ ಪ್ರಾಮಿಸ್, ನನ್ನ ಹತ್ರ 1 ರೂಪಾಯಿನೂ ದುಡ್ಡಿಲ್ಲ ಇವಾಗ.
ಬಿಡು, ಹೊಟ್ಟೆಗೆ ತಣ್ಣೀರ್ ಬಟ್ಟೆನೇ ಗತಿ.
ನೋಡೋಗು, ಏನಾರಿದ್ರೆ ಅಡ್ಜಸ್ಟ್ ಮಾಡಿ ಮಾಡೋಗು.
ನಿಜವಾಗ್ಲೂ ಏನೂ ಇಲ್ಲ ಕಣೋ. ಬೇಕಾದ್ರೆ ಹೋಗಿ ನೀನೇ ನೋಡೋಗು, ನೋಡ್ಬಿಟ್ಟು ಹೇಳು ಏನು ಮಾಡು ಅಂತ, ಅದನ್ನ ಮಾಡ್ತೀನಿ.
ಏನು ಬಂಗಾರಿ ನೀನು, ಸಾಮಾನು ಖಾಲಿ ಆಗ್ತಿದೆ ಇಲ್ಲ ಅಂತ ಸ್ವಲ್ಪ ಮುಂಚೆ ಹೇಳೋತ್ತಾನೆ. ಸಡನ್ನಾಗಿ ಹೇಳಿದ್ರೆ ಏನು ಮಾಡಲಿ?
ಏನು ಮಾಡಲಿ ಅಂದ್ರೆ ಏನಾದರೂ ಮಾಡು.
ಹಂಗಲ್ಲ, ದುಡ್ಡು ಬೇರೆ 1 ರೂಪಾಯಿ ಇಲ್ಲ ಕೈಲಿ ಇರೋ ಬರೋದೆಲ್ಲ. ಮನೆ ಅಡ್ವಾನ್ಸ್ ಕೊಟ್ಟಾಯ್ತು. ಸಾಮಾನು ಪಾಪ ಗೋಪಿ ತಂದು ಕೊಟ್ಟಿದ್ದಾನೆ, ಓನರ್ ಹತ್ರ ಇಸ್ಕೊ ಮನೆ ಖರ್ಚು ಮಾಡ್ಕೊ ಅಂತ. ನಾನು ಎಲ್ಲ ಸಾಮಾನು ತಂದು ಕೊಟ್ಟಿದ್ನಲ್ಲ, ಇಷ್ಟು ಬೇಗ ಖಾಲಿ ಆಯ್ತಾ?
ಇನ್ನೇನು, ನಾನು ತಿನ್ಕೊಂಬಿಟ್ನಾ?
ಅಯ್ಯೋ, 1 ರೂಪಾಯಿನೂ ಇಲ್ವಲ್ಲ, ಹೊಟ್ಟೆ ಬೇರೆ ಹಸಿತದೆ. ನಿನ್ನ ಹತ್ರನಾದ್ರೂ ದುಡ್ಡಿದ್ಯಾ? ಹೋಟೆಲ್ ತತ್ತೀನಿ.
ಇಲ್ಲ, ನನ್ನ ಹತ್ರ ಎಲ್ಲ ಐತೆ. ನನ್ಗೆ 1 ರೂಪಾಯಿನಾದ್ರೂ ಕೊಟ್ಟಿದ್ಯಾ? ನನಗೂ ತಿಂಗಳು ಗಂಟನೂ ಕಾಯಬೇಕು ಸಂಬಳ ಆಗಕ್ಕೆ. ನಿಮ್ಗಾದ್ರೆ ಮಧ್ಯ ಮಧ್ಯೆ ಕೇಳಿದ್ರೆ ಕೊಡ್ತಾರಲ್ಲ.
ಆದರೂ ಒಂದೆರಡು ದಿನ ಮುಂಚೆ ಕೇಳಬೇಕು ಅನ್ನ, ಸಡನ್ನಾಗಿ ಕೊಡಿ ಅಂದರೆ. ಇವಾಗ ಬೇರೆ ಮನೆಗೆ ಬಂದಿದ್ದೀನಿ, ಇವಾಗ ಕೇಳಿದ್ರು ನಾಳೆ ಕೊಡ್ತೀನಿ ಅಂತಲೇ ಹೇಳೋದು. ಏನು ಮಾಡೋದು? ಏನೂ ಇಲ್ವಲ್ಲ, ಅಕ್ಕಿ ಒಂದಿದೆ ಅಷ್ಟೇ.
ಹೌದು, ಅಕ್ಕಿ ಇಟ್ಕೊಂಡು ಏನು ಮಾಡೋದು? ಬರೀ ಅನ್ನ ಮಾಡ್ಕೊಂಡು ತಿನ್ನೋದಾ?
ಬಂಗಾರಿ ಬೇಜಾರು ಮಾಡ್ಕೋಬೇಡ, 1 ರೂಪಾಯಿ ದುಡ್ಡಿಲ್ಲ ನನ್ನ ಹತ್ರನೂ ಇಲ್ಲ ನಿನ್ನ ಹತ್ರನೂ ಇಲ್ಲ. ಅಕ್ಕಿ ಇದೆ, ಗಂಜಿ ಹಂಗೆ ಮಾಡ್ಬಿಡು. 10 ರೂಪಾಯಿ ಇದೆ ಅಷ್ಟೇ ಜೋಬಲ್ಲಿ, ಉಪ್ಪಿನಕಾಯಿ ತತ್ತೀನಿ, ತಿನ್ಕೊಳ್ಳೋಣ. ನಾಳೆ ಬೇಕಾದ್ರೆ ಅರ್ಜೆಂಟು ದುಡ್ಡು ಬೇಕು ಅಂತ ಓನರ್ ಹತ್ರ ಈಸ್ಕೊತೀನಿ, ಸರಿನಾ? ಗಂಜಿ ಕಾಯಿಸ್ಬಿಡು, ಹೊಟ್ಟೆ ಬೇರೆ ಹಸಿತೈತೆ, ಅದನ್ನೇ ಹೊಟ್ಟೆ ತುಂಬ ಕುಡಿಯೋಣ.
ಏನು ಗಂಜಿನಾ? ಶಬಾಷ್, ನಾನು ಲವ್ ಮಾಡಿ ನಿನ್ನ ನಂಬಿ ಬಂದಿದ್ದಕ್ಕೆ ಹೊಟ್ಟೆಗೆ ಊಟನೂ ಗೊತ್ತಿಲ್ದಂಗೆ ಮಾಡ್ಬಿಟ್ಟೆ ಅಲ್ವಾ? ನೀನು ನಾಚಿಕೆ ಆಗಲ್ವಾ ಗಂಜಿ ಕುಡ್ಕೊಂಡ್ ಮನಿಕೊಳ್ಳೋಣ ಅನ್ನಕ್ಕೆ?
ಬಂಗಾರಿ, ಅರ್ಥ ಮಾಡ್ಕೋ, ನಾಚಿಕೆ ಏನಿದ್ರಲ್ಲಿ? ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಬದುಕಬೇಕಲ್ವಾ?
ಏನ್ ಪರಿಸ್ಥಿತಿ ನಿನ್ ತಲೆ? ನಿಮ್ಮ ಮನೆಗೆ ಹೋಗೋಣ, ಅಷ್ಟೆಲ್ಲ ಇದ್ರು ಇದ್ಯಾವ ಹಣೆ ಬರ ಗಂಜಿ ಕುಡ್ಕ ಜೀವನ ಮಾಡೋಂಥದ್ದು. ನಿಮ್ ಮನೆಗೆ ಹೋಗಿ ಕುತ್ಕೊಳ್ಳೋಣ ನಡಿ. ನೀ ನಮ್ಮ ಮನೆ ಮಗ ತಾನೆ, ನಿಮ್ ಮನೆ ಬಿಟ್ಟು ಎಲ್ಲೋಗ್ಲಿ ಅಂತ ಕೇಳು. ಅವ್ರ ಮನೆಗೆ ಸೇರ್ಸೋರ್ಗೂ ಬಿಡ್ಬಾರ್ದು, ಎಲ್ರಿಗೂ ಗೊತ್ತಾಗುತ್ತೆ. ಊರಲ್ಲಿ ನಾಲ್ಕು ಜನ ಇರಲ್ವಾ, ಅವರೇ ಬಂದು ಬುದ್ಧಿ ಹೇಳಿ ನಿಮ್ಮ ಅಪ್ಪನ್ಗೆ ಬೈದು ಮನೆ ಮಗ ಇನ್ನೇನ್ ಮಾಡ್ತಾನೆ, ಮನೆಗೆ ಸೇರ್ಸ್ಕೊಂಡ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾರೆ.
ಛೇ, ಆ ಥರ ಎಲ್ಲ ಮಾಡೋದು ಬೇಡ. ಈಗಾಗಲೇ ಅವ್ರಿಗೆ ಅಷ್ಟೊಂದು ಅವಮಾನ ಮಾಡಿದ್ದೀನಿ, ಅಷ್ಟು ಮರ್ಯಾದೆ ಕಳೆದಿದ್ದೀನಿ. ಮತ್ತೆ ಆ ರೀತಿ ಮಾಡೋಕ್ಕೆ ನನಗಿಷ್ಟ ಇಲ್ಲ ಬಂಗಾರಿ.
ಇಷ್ಟ ಇಲ್ಲ ಅಂದ್ರೆ ನನ್ನ ಈ ರೀತಿ ಖಾಲಿ ಹೊಟ್ಟೆ ಮನಗ್ಸಕ್ಕೆ, ಗಂಜಿ ಕುಡ್ದು ಮನಗ್ಸಕ್ಕೆ ಅದಿಷ್ಟನಾ? ಇಷ್ಟೇನಾ ನಿನ್ ಪ್ರೀತಿ? ರಾಣಿ ತರ ನೋಡ್ಕೋತೀನಿ, ಮಹಾರಾಣಿ ತರ ನೋಡ್ಕೋತೀನಿ ಅಂತ ಹಿಂದೆ ಬಿದ್ದೆ. ಅದಕ್ಕೆ ಹೇಳಿದ್ದು ನಾನು ಈ ಲವ್ ಪವು ಏನು ಬೇಡ ಅಂತ. ನೀನೇ ತಾನೇ ಹಿಂದೆ ಬಂದಿದ್ದು ಲವ್ವು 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 ಅಂತ. ಇವಾಗ ನೋಡು ಗಂಜಿ ಕುಡ್ದ ಮಲ್ಕೊಂತೀಯ, ನಿನ್ಗೇನು ಅನ್ಸಲ್ವಾ? ಛೇ, ಇನ್ನು ನಮ್ಮ ಓಡ್ ಬಂದಲ್ಲ, ಎಲ್ಲ ನನ್ನ ಕರ್ಮ.
ಏನು ಬಂಗಾರಿ ನೀನು, ನನ್ನ ಪರಿಸ್ಥಿತಿ ನೀನೇ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಇನ್ಯಾರು ಅರ್ಥ ಮಾಡ್ಕೋತಾರೆ? ನೀನು ಎಲ್ಲ ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ಯಾ?
ಹೌದು, ನಿಂದೇ ತಪ್ಪು, ಇನ್ಯಾರ ತಪ್ಪು? ಎಲ್ಲ ನಿಂದೇ ತಪ್ಪು. ಯಾಕೆ ಲವ್ವು ಲವ್ವು ಅಂತ ನಾನು ಹಿಂದೆ ಬಿದ್ದೆ? ಹೆಂಗೋ ಸುಮ್ಮನೆ ಇದ್ನಲ್ಲ ನಾನು, ಕೈ ಕುಯ್ಕೋತಿದೆ.
ಇವಾಗ ಅದೆಲ್ಲ ಯಾಕೆ? ಸುಮ್ಮನೆ ಜಗಳ ಆಡಿದ್ರೆ ಜಗಳ ಆಡ್ತಾನೆ ಇರ್ತೀವಿ. ಇಬ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಮುಖ್ಯ. ಸುಮ್ಮನೆ ಏನಾದರೂ ಮಾಡ್ಕೊಂಡು ತಿನ್ಕೊಂಡು ಮಲ್ಕೊಳ್ಳೋಣ.
ನೀನ್ ತಿನ್ಬಿಟ್ಟು ಮಲ್ಕೋ, ನಿನ್ಗೇನು ಬೇಕಾಗಿಲ್ಲ, ಏನಾದ್ರೂ ಮಾಡ್ಕೊಂಡು ತಿನ್ನು. ಸಾಕಕ್ ಯೋಗ್ಯತೆ ಇಲ್ಲ ಅಂದಮೇಲೆ ಮದುವೆ ಬೇರೆ ಕೇಡು, ಲವ್ ಬೇರೆ ಕೇಡು ಇವನ್ಗೆ. ಥೂ, ಇಂಥವ್ರನ್ನೆಲ್ಲ ನಂಬಿ ಓಡ್ ಬರ್ತೀವಲ್ಲ, ನನ್ನೇ ಕಡೆ ತಕೊಂಡು ನಾನೇ ಓಡ್ಕೋಬೇಕು. ಕರ್ಮ. ಮುಚ್ಕೊಂಡು ಮನೇಲಿ ಇರ್ದಾನೆ ಓಡ್ ಬಂದ್ನಲ್ಲ, ನಮ್ಮ ಅಪ್ಪ ಅಮ್ಮನೂ ಕಳ್ಕೊಂಡು. ಅದಕ್ಕೆ ಸರಿಯಾಗಿ ಮಾಡ್ತಿದ್ದೆ ಇವತ್ತು. ಛೇ, ನಿನ್ನ ಯೋಗ್ಯತೆಗೆ ಒಂದು ತೂಟ ಹಾಕಕ್ಕಾಗಲ್ಲ, ಇವನ್ ನಂಬ್ಕೊ ಬಂದೆ.
ಮುಚ್ಚು ಬಾಯ, ಮಾತು ಬರುತ್ತೆ ಅಂತ ಮಾತಾಡ್ಬೇಡ, ನನಗೂ ಮಾತಾಡಕ್ ಬರುತ್ತೆ. ಹೋಗ್ಲಿ ಬಿಡು, ಬೇಜಾರು ಮಾಡ್ಕೊತಾಳೆ ಅಂತ ನಾನು ಸುಮ್ಮನೆ ಇದ್ರೆ ನಿಮ್ದು ಯಾಕೋ ಅತಿ ಆಯಿತು.
ಏನು ಏನತಿ ಆಯ್ತು?
ಮತ್ತಿನ್ನೇನು, ಏನು ಯೋಗ್ಯತೆ ಗೀಗ್ಯತೆ ಅಂತ ಮಾತಾಡ್ತಿದ್ಯಾ? ನಿಮಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದೀನಿ.
ಕಷ್ಟಪಟ್ಟು ಏನ್ ಮಾಡ್ತಿದ್ಯಾ? ಮನೆಗೆ ಹೋಗೋಣ ನಡಿ ಅಂದ್ರೆ ಬೇಡ ಬೇಡ ಅಂತೀಯ. ಆಗ್ಲೇ ಮರ್ಯಾದೆ ಹೋಗಿದೆ, ಅದನ್ನ ಸರಿ ಮಾಡೋಕ್ಕಾಗುತ್ತಾ? ನಿಮ್ಮ ಮನೆಗೆ ಹೋಗೋಣ ನಡಿ, ಆರಾಮಾಗಿರ್ಬೋದು ಅಂದ್ರೆ ಮಾತೇ ಕೇಳಲ್ಲ.
ಹೆಂಗ್ ಹೋಗೋಕ್ಕಾಗುತ್ತೆ? ಆಗ್ಲೇ ಮರ್ಯಾದೆ ಕಳ್ದಾಗಿದೆ, ಮತ್ತೆ ಕಳಿ ಅಂತೀಯಾ?
ಹೋ, ನೀನೊಬ್ರಿಗೇನು ಅಪ್ಪ ಅಮ್ಮ? ನನ್ಗೆ ಅಪ್ಪ ಅಮ್ಮ ಇಲ್ವಾ? ಒಂದು ಹುಡುಗಿಯಾಗಿ ಮನೆ ಬಿಟ್ಟು ಓಡ್ ಬಂದ್ಮೇಲೆ ನಮ್ಮ ಅಪ್ಪ ಅಮ್ಮಂಗೆ ಎಷ್ಟು ನೋವಾಗಿರಲ್ಲ, ಅವ್ರ ಮರ್ಯಾದೆ ಹೋಗಿರಲ್ವಾ? ನೀನೊಬ್ಬನಿಗೇನು ಅಪ್ಪ ಅಮ್ಮ?
ಬೇಡ ಬಂಗಾರಿ, ಜಾಸ್ತಿ ಮಾತಾಡ್ತಿದ್ಯಾ, ಸುಮ್ಮನೆ ವಿಷಯ ಎಲ್ಲೆಲ್ಲೋ ತಗೊಂಡು ಹೋಗ್ಬೇಡ.
ನಂಗದೆಲ್ಲ ಗೊತ್ತಿಲ್ಲ, ನಡಿ ನಿಮ್ಮ ಮನೆಗೆ ಹೋಗೋಣ. ಇಲ್ಲ ನನ್ಗೆ ಏನ್ ಬೇಕು ಎಲ್ಲ ಇಲ್ಲೇ ತಂದು ಹಾಕು, ನಾನು ಕೆಲ್ಸಕ್ಕೆ ಹೋಗಲ್ಲ, ಎಲ್ಗೂ ಹೋಗಲ್ಲ ಅಷ್ಟೇ. ಓ, ಏನಾಗ್ಬಿಡುತ್ತೆ? ಮನೆ ಮಗನ್ ಮನೆಗೆ ಸೇರಿಸ್ದೆ ಇನ್ನೇನ್ ಮಾಡ್ತಾರೆ? ನೀನ್ ಹಂಗೆ ಆಡ್ತಿದ್ಯಾ ಹೋಗ್ದೆ. ನಂಗೆ ಅದೆಲ್ಲ ಗೊತ್ತಿಲ್ಲ. ಇವಾಗ ನಿಮ್ಮ ಮನೆ ಕರ್ಕೊಂಡು ಹೋಗು, ಇಲ್ಲ ಇಲ್ಲೇ ಚೆನ್ನಾಗಿ ನೋಡ್ಕೊ. ನಾನು ಯಾವ ಕೆಲ್ಸಕ್ಕೆ ಹೋಗಲ್ಲ, ಎಲ್ಗೂ ಹೋಗಲ್ಲ. ಇದಕ್ಕೇನೆ ಕರ್ಕೊ ಬಂದ ಇಷ್ಟು ಕಷ್ಟಪಡ್ಸಕ್ಕೆ? ಲವ್ ಮಾಡುವಾಗ ರಾಣಿ ತರ ನೋಡ್ಕೋತೀನಿ, ಮಹಾರಾಣಿ ತರ ನೋಡ್ಕೋತೀನಿ, ಏನು ಕಷ್ಟನೇ ಬರ್ದಿರೋ ನೋಡ್ಕೋತೀನಿ ಅಂತಿದ್ದೆ, ಅದೆಲ್ಲ ಸುಮ್ಮನೆನಾ?
ಎಲ್ಲ ನಿನ್ ಕಣ್ ಮುಂದೆನೇ ನಡೀತಿದೆ, ಆದ್ರೂ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಿನ್ಗೇನು ಅನ್ಸಲ್ವಾ? ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಮಾತಾಡಿದ್ರೆ ಬೇಜಾರು ಮಾಡ್ಕೋತಾಳೆ ಅಂತ ನಾನು ಅನ್ಕೊಂಡ್ರೆ ನೀನು ನೋಡಿದ್ರೆ ಈ ಥರ ಮಾತಾಡ್ತೀಯಾ?
ಹೌದು, ನಾನು ಹಿಂಗೆ ಮಾತಾಡೋದು ಏನಿವಾಗ? ಸುಮ್ಮನೆ ನಿಮ್ಮ ಮನೆಗೆ ನಡಿ. ಅದೇನಾದ್ರೂ ಆಗ್ಲಿ, ಮನೆ ಒಳಗೆ ಸೇರಿಸಿಲ್ಲ ಅಂದ್ರೆ ಆಚೆನೆ ಕುತ್ಕೊಳ್ಳೋಣ. ಊರಲ್ಲಿ ಯಾರು ಜನ ಇರಲ್ವಾ? ಆಗ ಅವರೇ ನಿಮ್ಮ ಅಪ್ಪ ಅಮ್ಮಂಗೆ ಉಗ್ದು ಮನೆಗೆ ಸೇರಿಸ್ತಾರೆ. ಅವಾಗ ನೆಮ್ಮದಿಯಾಗಿ ಆರಾಮಾಗಿರ್ಬೋದು.
ಥೂ, ಏನು ಬಂಗಾರಿ ನೀನು? ಈಗಾಗಲೇ ಅವ್ರಿಗೆ ಅಷ್ಟು ಅವಮಾನ ಮಾಡಿದ್ದೀನಿ, ಮತ್ತೆ ಅದನ್ನೇ ಮಾಡು ಅಂತೀಯಲ್ಲ.
ನೀನ್ ಮಾತ್ರ ನಿಮ್ಮ ಅಪ್ಪ ಅಮ್ಮನ ಮರ್ಯಾದೆ ತೆಗ್ದಿದ್ಯಾ, ನಾನು ತೆಗ್ದಿಲ್ಲ ಅಲ್ವಾ?
ಈಗ ಆಯ್ತು ಬಿಡು, ಅವ್ರಾಗ ಅವರೇ ಕರೀತಾರೆ, ಎಷ್ಟು ದಿನ ಅಂತಿರ್ತಾರೆ.
ಅವ್ರಾಗ ಅವರೇ ಕರೆಗಂಟ ಕೂತ್ಕೊಂಡ್ರೆ ಹಿಂಗೆ ಗಂಜಿ ಕುಡಿಸ್ತೀಯ ಇವತ್ತು, ನಾಳೆ ಉಪವಾಸ ಮಲಗಿಸ್ತೀಯ, ಇಷ್ಟೇ ನಿನ್ ಕತೆ. ಸುಮ್ಮನೆ ನಡಿ, ವಾದ ಬೇಡ.
ಇಲ್ಲ, ಅವ್ರಾಗ ಅವರೇ ಕರೆಯವರೆಗೂ ನಾನು ಹೋಗಲ್ಲ.
ಸರಿ ಬಿಡು, ಆಯ್ತು. ನಾನು ಕೆಲ್ಸಕ್ಕೆ ಹೋಗಲ್ಲ, ಎಲ್ಗೂ ಹೋಗಲ್ಲ. ನನ್ಗೇನೇನು ಬೇಕು ಇಲ್ಲೇ ತಂದಾಕು.
ಛೇ, ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನ್ ಪರಿಸ್ಥಿತಿ ನಿನ್ಗೆ ಅರ್ಥನೇ ಆಗ್ತಿಲ್ವಲ್ಲ.
ಹಂಗೆ ಅನ್ಕೋ, ನಿಮ್ಮ ಮನೆಗೆ ಹೋಗೋಣ ಅಷ್ಟೇ.
ಇಲ್ಲ, ನಾನಂತೂ ನಮ್ಮ ಅಪ್ಪ ಅಮ್ಮ ಕರೆಯೋವರೆಗೂ ಮನೆಗೆ ಹೋಗಲ್ಲ.
ಸರಿ ಬಿಡು, ಆಯ್ತು. ನಿನ್ನ ನಂಬಿ ಬಂದಿದ್ದ ತಪ್ಪಕ್ಕೆ.
ಏನು ಬರೀ ಅದನ್ನೇ ಹೇಳ್ತೀಯಾ? ನೀನು ಅರ್ಥ ಮಾಡ್ಕೋಬೇಕು ನನ್ನ ಕಷ್ಟದ ನನ್ನ ಪರಿಸ್ಥಿತಿನ. ನಿನ್ಗೋಸ್ಕರ ಅಂತಾನೆ ಇಷ್ಟೆಲ್ಲ ಕಷ್ಟಪಡ್ತಿರೋದು. ಇಲ್ಲಾಂದ್ರೆ ನನಗೆ ಹೊಣೆ ಬರ. ಅಷ್ಟೆಲ್ಲ ಆಸ್ತಿ ಬದುಕಟ್ಟ ಇದ್ರುವೆ ಹಿಂಗೆ ಬಂದು ಕಷ್ಟಪಡ್ಬೇಕನ್ನೋದು. ನಿನ್ಗೋಸ್ಕರ ನಾವಿಬ್ರು ಚೆನ್ನಾಗಿರ್ಬೇಕು ಅಂತ ತಾನೇ. ಅದೆಲ್ಲ ಅರ್ಥ ಆಗುತ್ತೆ ನಿಂಗೆ? ಏನೂ ಅರ್ಥ ಆಗಲ್ಲ. ಸುಮ್ ಬಾಯ್ ಮಾಡೋದಷ್ಟೇ ಗೊತ್ತು ನಿನಗೆ. ಛೇ, ನೆಮ್ಮದಿನೇ ಇಲ್ಲ. ಯಾವಾಗಲೂ ವಟ ವಟ ಅಂತ ಮಾತಾಡ್ತಾನೆ ಇರ್ತಾಳೆ. ನೆಮ್ಮದಿ ಕೊಡ್ಬೇಕು ಮೊದಲು ಮನ್ಸಂಗೆ. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನಿದ್ರೆ ಸುಮ್ಮ ಮಾತಾಡ್ತಾನೆ ಅವಳೆ.
ಹೋಗು ಹೋಗು, ನನಗೆ ಬೈತ್ಯಾ? ಛೇ, ಏನೇನು ಎಷ್ಟು ಹೇಳಿದ್ರು ಊರಿಗೆ ಹೋಗಕ್ಕೆ ಹೋಗ್ತಾನೆ ಇಲ್ವಲ್ಲ. ತಿನ್ನಕ್ಕುಣ್ಣಕ್ಕೂ ಗತಿ ಇಲ್ಲ, ಆದ್ರೂ ಹೋಗಕ್ ಮನ್ಸು ಮಾಡ್ತಿಲ್ವಲ್ಲ ಇವನು. ಏನಾಗಿದೆ ಅವನಿಗೆ? ಥೂ, ಇವಾಗ ಏನಪ್ಪ ಮಾಡೋದು? ಹೊಟ್ಟೆ ಗಂಜಿನೇ ಗತಿನಾ? ಈ ಸಂತೋಷಕ್ಕ ಉನ್ನ ಲವ್ ಮಾಡಿ ಬರ್ಬೇಕಿತ್ತು. ಹೆಂಗೋ ಇವನ ಹತ್ರ ದುಡ್ಡು ಇರುತ್ತೆ, ಅಷ್ಟು ಒಳ್ಳೆ ಫೋನು, ಅಷ್ಟೆಲ್ಲ ಗಿಫ್ಟ್ ಕೊಡ್ತೀನಲ್ಲ, ಶ್ರೀಮಂತ ಅಂತ ಲವ್ ಮಾಡಿದೆ. ಇವತ್ತು ಗಂಜಿ ಕುಡ್ಕೊಂಡ್ ಮಲ್ಕೊಳ್ಳೋಣ ಅಂತಾನೆ. ಕರ್ಮ, ನಮ್ಮನೇಲೂ ಇದೇ ಗೋಳು. ಮದ್ವೆ ಆದ್ಮೇಲಾದ್ರೂ ಚೆನ್ನಾಗಿರ್ತೀನಿ ಅನ್ಕೊಂಡ್ರೆ ಇಲ್ಲೂ ಇದೇ ಗೋಳು. ನೀನೇನು ಮಾಡಿ ಸಾಯೋದತ್ತಾಗೆ. ಛೇ, ನಮ್ಮಮ್ಮ ನೋಡಿದ್ರೆ ಊರಿಗೆ ಕರ್ಕೊಂಡೋಗು ಬಿಡ್ಬೇಡ ಅಂತಾಳೆ. ಇವ್ ನೋಡಿದ್ರೆ ಹಿಂಗಾಡ್ತಾನೆ, ಇನ್ನೇನು ಮಾಡಲಿ ನಾನು? ಈತ ಕೆಲಸ ಮಾಡೋಕ್ಕೂ ನನ್ನ ಕೈಲಿ ಆಗಲ್ಲ. ಅಷ್ಟೆಲ್ಲ ಆಸ್ತಿ ದುಡ್ಡಿದ್ರು ಇವ್ನಿಗೆ ಯಾಕೆ ಅರ್ಥ ಆಗ್ತಿಲ್ಲ? ಅವ್ನಿಗೆ ಹೆಂಗಪ್ಪ ಒಪ್ಸೋದು? ಇಲ್ಲ, ಹೆಂಗಾದ್ರೂ ಒಪ್ಸಿ ಊರಿಗೆ ಕರ್ಕೊಂಡು ಹೋಗ್ಲೇಬೇಕು. ಇಲ್ಲೇ ಇದ್ರೆ ಇವತ್ತು ಗಂಜಿ, ನಾಳೆ ಉಪವಾಸ, ಅಷ್ಟೇ ಕತೆ. ಬರಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.